Divij C
ಕರ್ಕೊಂಬಿಡಿ.
Attend ಮಾಡಿದ್ರೆ the great thing. ಅದರಲ್ಲಿ ಅವರು ಗೋಲ್ಡ್ ಮೆಡಲ್ ಹೊಡ್ಕೊಂಡ್ ಬಂದಿರೋದು ತುಂಬಾ ಖುಷಿ ಆಯ್ತು. Thank you so.
Dance ಕಲಿತಾ ನೈನ್ ಇಯರ್ಸ್ ಆಯಿತು ಸ್ಟೆಪ್ ಹೋಲ್ಡರ್ಸ್ ಡ್ಯಾನ್ಸ್ ಸ್ಟುಡಿಯೋ ಅಲ್ಲಿ. ಸೊ ನಮಗೆ ಈ ಆಪರ್ಚುನಿಟೀಸ್ ಫಸ್ಟ್ ಫೈವ್ ಇಯರ್ಸಲ್ಲಿ ನಾವೆಲ್ಲೂ ನೋಡಿರಲಿಲ್ಲ. ಈ ಫೋರ್ ಇಯರ್ಸಲ್ಲಿ ಅರುಣ್ ಸರ್ ನಮಗೆ ಕೊಟ್ಟಿದ್ದ ಎಕ್ಸ್ಪೋಜರ್ ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ತ್ರೀ ನ್ಯಾಷನಲ್ಸ್ ಆಯಿತು. ಈ ವರ್ಷ ನಾವು ಆಡಿದ ನ್ಯಾಷನಲ್ಸ್ ಮಂಡ್ಯ ಅಲ್ಲಿ ನಾವು ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ಪಿಗೆ ಸೆಲೆಕ್ಟ್ ಆದ್ವಿ. ಆ್ಯಂಡ್ ನಾವು ಪ್ರಿವಿಲೇಜ್ಡ್ ಇದ್ವಿ ದಟ್ ನಾವು ನೇಪಾಳಿಗೆ ಹೋಗ್ಬಿಟ್ಟು ನಮ್ಮ ಇಂಡಿಯನ್ ಜರ್ಸಿ ಹಾಕೊಂಡು ನಮ್ಮ ದೇಶನ ರೆಪ್ರೆಸೆಂಟ್ ಮಾಡ್ಬೋದಿತ್ತು. ಸೊ ಟೋಟಲ್ ಆಗಿ ನಾನು ಅಂಡರ್ ಸಿಕ್ಸ್ಟೀನ್ ಟೀಮ್ ರೆಪ್ರೆಸೆಂಟ್ ಮಾಡಿ ಎರಡು ಗೋಲ್ಡ್ ಹೊಡ್ಕೊಂಡ್ಬಂದ್ವಿ.
ನಾನು ಅರುಣ್ ರಾಜ್ ಶೆಟ್ಟಿ ಅಂತ ಸ್ಟೆಪ್ ಹೋಲ್ಡರ್ಸ್ ಡ್ಯಾನ್ಸ್ ಸ್ಟುಡಿಯೋನ ಹೆಡ್ ಕೋಚ್ ಆಗಿರ್ತೀನಿ. ಇದೇ ಎರಡು ತಿಂಗಳ ಹಿಂದೆ ಸೆಪ್ಟೆಂಬರಲ್ಲಿ ಮಂಡ್ಯದಲ್ಲಿ aerobics and hip hop nationals ನಡೆಯುತ್ತೆ, ನ್ಯಾಷನಲ್ ಲೆವೆಲ್ ನ್ಯಾಷನಲ್ಸ್ ಮ್ಯಾಚ್ ನಡೆಯುತ್ತೆ. ಇದರಲ್ಲಿ ಸ್ಟೆಪ್ ಹೋಲ್ಡರ್ಸ್ ಡ್ಯಾನ್ಸ್ ಸ್ಟುಡಿಯೋಯಿಂದ ಎಲ್ಲ ಸಿ ಬಿ ಎಸ್ ಸಿ ಸ್ಕೂಲ್ಗಳು, ಶಿವಮೊಗ್ಗದಲ್ಲಿರುವಂಥ ಒಂದು ಐದಾರು ಸಿ ಬಿ ಎಸ್ ಸಿ ಸ್ಕೂಲ್ಗಳೆಲ್ಲರೂ ಸೇರಿ ಆ ಮಕ್ಕಳನ್ನ ನಾವು ಟ್ರೈನ್ ಮಾಡಿ, ಅವರೆಲ್ಲ ನಮ್ಮ ಸ್ಟೂಡೆಂಟ್ಸೇ ಆಗಿರ್ತಾರೆ ರೆಗ್ಯುಲರ್ ಕ್ಲಾಸಿಗೆ ಬರುವಂಥವ್ರು, ಇವರೆಲ್ಲರನ್ನೂ ಕೂಡ ಟ್ರೈನ್ ಮಾಡಿ ನ್ಯಾಷನಲ್ಸ್ನ ನಾವು ಗೋಲ್ಡ್ ಮೆಡಲ್ ತೊಗೊಂಡ್ಬರ್ತೀವಿ. ಟೋಟಲ್ ನ್ಯಾಷನಲ್ ಲೆವೆಲಲ್ಲಿ ಐವತ್ತಾರು ಗೋಲ್ಡು, ಇಪ್ಪತ್ತೆಂಟು ಸಿಲ್ವರು, ಹದಿನೇಳು ಬ್ರಾನ್ಸ್ ಮೆಡಲ್ನ ತೊಗೊಂಡ್ಬರ್ತೀವಿ. ಇದೇ ರೀತಿ ನ್ಯಾಷನಲ್ಸಲ್ಲಿ ಹೈಯೆಸ್ಟ್ ಗೋಲ್ಡ್ ಮೆಡಲ್ ಆಗಿರೋದ್ರಿಂದ ನಮಗೆ ಸೌತ್ ಏಷಿಯನ್ ಚಾಂಪಿಯನ್ಶಿಪ್ಪಿಗೆ ಎಂಟ್ರಿ ಸಿಗುತ್ತೆ. ಸೊ ಎರಡು ತಿಂಗಳಿಂದ ಭಾಳಷ್ಟು ಕಷ್ಟಪಟ್ಟು ಎವ್ರಿ ಡೇ ಹೈಲಿ ಡೆಡಿಕೇಶನ್ ಆಗಿ ಪ್ರಾಕ್ಟೀಸ್ ಮಾಡಿ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ಗೆ ಟೋಟಲ್ ಇಪ್ಪತ್ತೊಂದು ಮಕ್ಕಳು under ten category, under twelve category, under sixteen ಕ್ಯಾಟಗರಿಲಿ ಟೀಮ್ಗಳನ್ನ ready ಮಾಡಿ ತೊಗೊಂಡೋದ್ವಿ. ಸೊ ಹೋಗಿರೋ ಮಕ್ಕಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಕೂಡ ಗೋಲ್ಡ್ ಮೆಡಲ್ ಆಯಿತು, ಒಂದು ಟೀಮಿಗೆ ಸಿಲ್ವರ್ ಮೆಡಲ್ ಆಯಿತು. ಸೊ ನಮ್ಮ ಸಾಧನೆ ಸೌತ್ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ ನಾವು ನೇಪಾಳ್ ಜೊತೆಗೆ, ಭೂತಾನ್ ಜೊತೆಗೆ ಹಿಪ್ ಹಾಪ್ ಗೇಮ್ ಅಂದರೆ ಹಿಪ್ ಹಾಪ್ ಈಗ ಒಂದು ಸ್ಪೋರ್ಟ್ ಆಗಿದೆ ಡ್ಯಾನ್ಸು, ಅದನ್ನು ಆಡಬೇಕಾಗಿತ್ತು. ಸೊ ಎಲ್ಲರ ಮೇಲೂ ಆಡಿ ನಾವು ಗೆದ್ದು ಇವತ್ತು ಇಂಡಿಯಾಕ್ಕೆ ಮೂವತ್ತಾರು ಗೋಲ್ಡು, ಐದು ಸಿಲ್ವರ್ನ ತಗೊಂಡು ಬಂದಿದ್ದೀವಿ. ಟೋಟಲ್ ಆಗಿ ಇಂಡಿಯಾದಿಂದ ರೆಪ್ರೆಸೆಂಟ್ ಮಾಡಿದಂಥ ಟೀಮ್ಗಳಲ್ಲಿ ನಮ್ಮ ಟೀಮ್ ಹೈಯೆಸ್ಟ್ ಮೆಡಲ್ನ ಹೊಡೆದು ಓವರ್ ಆಲ್ ಚಾಂಪಿಯನ್ಶಿಪ್ ಟ್ರೋಫಿನೂ ಕೂಡ ಶಿವಮೊಗ್ಗ ತಂದಿದ್ದೀವಿ. ಇಪ್ಪತ್ತೊಂದು ಮಕ್ಕಳು, ಒಂಬತ್ತು ಪೇರೆಂಟ್ಸ್, ಮೂವತ್ತೈದು ಜನ ಹೋಗಿದ್ವಿ ಸರ್.